ಮನೆ ಶಿಫ್ಟ್ ಮಾಡೋದಕ್ಕೆ ಟ್ರಕ್ ತೊಗೊಳಕ್ಕೆ ಬಂದೆ ಬಾಡಿಗೆ. ಇದು ಆಲ್ಮೋಸ್ಟ್ ಎಷ್ಟು ಅಂದರೆ 8-9 ಸಾವಿರ ಆಯಿತು ಒಂದು ದಿವಸಕ್ಕೆ. ಅಂದರೆ ಇಷ್ಟು ಮೈಲ್ಸ್ಗೆ ಅಂತ ಇರುತ್ತಿದು. ಈ ಟ್ರಕ್ ತೊಗೊಂಡು ಇವಾಗ ಹೋಗ್ಬೇಕು ಮನೆ ಹತ್ರ. ಇದರಲ್ಲೆಲ್ಲ ಫಿಲ್ ಮಾಡಿ ಹಳೆ ಮನೆಯಿಂದ ಹೊಸ ಮನೆ ಹತ್ರಕ್ಕೆ ಹೋಗ್ಬೇಕು. ಲೈಫಲ್ಲಿ ಫಸ್ಟ್ ಟೈಮ್ ಓಡಿಸ್ತಾ ಇದ್ದೀನಿ ಟ್ರಕ್ನ. ಯಪ್ಪ, ಏನು ಬಿಸಿಲಿದೆ ಫೀನಿಕ್ಸಲ್ಲಿ! ಬಿಸಿಲು ಸಖತ್ ಬಿಸಿಲಿದೆ ಫೀನಿಕ್ಸಲ್ಲಿ. ಲೈಫಲ್ಲಿ ಫಸ್ಟ್ ಟೈಮ್ ಟ್ರಕ್ ಓಡಿಸ್ತಾ ಇದ್ದೀನಿ. ಭಯಂಕರ ವಿಚಿತ್ರ ಫೀಲಿಂಗ್ ಬರ್ತಾ ಇತ್ತು ಇವಾಗ. ಸೊ ಬನ್ನಿ ಹೋಗೋಣ, ಸಿಗ್ತೀನಿ ಮನೆ ಹತ್ರ. ವ್ಯಾನ್ ಪಾರ್ಕ್ ಮಾಡಿ ಇವಾಗ ನಮ್ಮ ಮನೆ ಹತ್ರ ಹೋಗ್ಬೇಕು. ಸಖತ್ ಬಿಸಿಲು. ನಮ್ಮ ಮನೆ ಅದು ಮೇಲ್ಗಡೆ. ಒಂದು ಮನೆಯಿಂದ ಇನ್ನೊಂದು ಮನೆ ಶಿಫ್ಟ್ ಆಗೋದು ಹೆವಿ ಕಷ್ಟ ಇಲ್ಲಿ. ಎಲ್ಲ ಪ್ಯಾಕ್ ಮಾಡಿ ತಿರ್ಗಾ ಎತ್ಕೊಂಡು ಹೋಗೋ ಅಷ್ಟೊತ್ತಿಗೆ ಸಾಕಾಗೋಗುತ್ತೆ. ಈ ಮನೆ ಅಂದರೆ ಈ ಮನೆಗಿನ್ನ ಆ ಮನೆ ಚೆನ್ನಾಗಿದೆ. ಆ ಮನೆ ಲಿಫ್ಟು ಎಲ್ಲ ಇದೆ, ಇನ್ಬಿಲ್ಟ್ ವಾಟರ್ ಫಿಲ್ಟರ್ ಇದೆ, ಎಲ್ಲ ಇದೆ. ಇಲ್ಲಿ ಏನೂ ಇಲ್ಲ ಮರೆಯ. ಕೀ ಎಲ್ಲೋ ಇಟ್ಟವರಲ್ಲ. ಎಸ್, ಎಲ್ಲ ಇಲ್ಲೂ ಪ್ಯಾಕ್ ಆಗಿದೆ ಆಲ್ಮೋಸ್ಟ್. ನಂದೇ ಸ್ವಲ್ಪ ಇದೆ ಇನ್ನು. ನೋಡಿ, ನೀವು ಇದನ್ನೆಲ್ಲ ಹಂಗೆ ಎತ್ಕೊಂಡು ಹೋಗೋದು. ಇದೆಲ್ಲ ಪ್ಯಾಕ್ ಆಗಿದೆ. ಅಡುಗೆ ಮನೆ ಪೂರ್ತಿ. ಅದೆಲ್ಲ ಪ್ಯಾಕ್ ಆಗೈತೆ. ಇಲ್ಲೂ ಆಲ್ಮೋಸ್ಟ್ ಎಲ್ಲ ಆಗಿದೆ. ಬಾಕ್ಸ್ ಒಳಗೆ ಹಾಕೊಂಡು ತುಂಬ್ಕೊಂಡು ಹೋಗೋದಷ್ಟೇ. ನಂದು ಎಲ್ಲ ಪ್ಯಾಕಿಂಗ್ ಆಗಿದೆ. ಸ್ವಲ್ಪ ಇನ್ನೇನು ಟೇಬಲ್, ಈ ಬಾಕ್ಸ್, ಇದೆಲ್ಲ ಬಾಕ್ಸಲ್ಲಿ ಹಾಕೊಂಡು ಹೋಗ್ಬಿಡ್ತೀನಿ ಡೈರೆಕ್ಟ್. ಈಗ ಎತ್ತಿಕೊಂಡು ಕೂತ್ಕೊಳಕ್ಕಾಗಲ್ಲ, ಹೆವಿ ತಲೆ ಕೆಟ್ಟೋಗಿದೆ. ಇನ್ನೇನೆಲ್ಲ ಪ್ಯಾಕ್ ಆಗಿದೆ ಇದು. ಸೊ ಸಿಗೋಣ, ತೋರಿಸ್ತೀನಿ ಹೊಸ ಮನೆ ಹೇಗಿದೆ ಅಂತ. ಅದು ತುಂಬ ಚೆನ್ನಾಗಿದೆ ಮನೆ, ಸ್ಪೇಷಿಯಸ್ಸು. ಇನ್ನೊಂದು 5ನೇ ಫ್ಲೋರಲ್ಲಿದೆ ಅದು. ಕಾರ್ನರ್ ಹೌಸ್ ಸಖತ್ತಾಗಿದೆ. ಎಷ್ಟು ಹೊಟ್ಟೆ ಸೀಸ್ತಾ ಇದೆ ಅಂದರೆ ಬೆಳಗಿಂದ ಏನೂ ತಿಂದೇ ಇಲ್ಲ. ಪನ್ನೀರ್ ಬಿರಿಯಾನಿ, ಸ್ವಲ್ಪ ಚಿಕನ್ ಬ್ರೆಸ್ಟ್ ಇತ್ತು, ಅದನ್ನೇ ಬಿಸಿ ಮಾಡ್ಕೊಂಡು ತೊಗೊಂಬಂದೆ. ಇನ್ನು ಸಖತ್ತಿದೆ ಇವಾಗ. ಇನ್ನೂ ಸ್ಟಾರ್ಟ್ ಆ್ಯಕ್ಚುಲಿ ಹೇಳ್ಬೇಕಂದ್ರೆ. ಎಲ್ಲ ತುಂಬಿ ಟ್ರಕ್ಕಿಗೆ ಇನ್ನೂ ಐತೆ ಎಷ್ಟೊಂದು ಐಟಮ್ ನೋಡಿ.
ರೋಗ ಕೊಡೋದಿಲ್ಲ, ಏನಿಲ್ಲ.
ಏನಾಗಲ್ಲ ಬಿಡು ಮಾರಾಯ. ಅಯ್ಯೋ, ಇನ್ನೂ ಎಷ್ಟೊಂದು ಐತೆ ತುಂಬದ. ಪ್ಯಾಕ್ ಮಾಡ್ಕೊಂಡು ಇವಾಗ ಹೊಸ ಮನೆ ಹತ್ರ ಹೋಗ್ತಾ ಇದೀವಿ. ಅಣ್ಣ.
ಮನೆ ಶಿಫ್ಟ್ ಮಾಡೋದಕ್ಕೆ ನಾನು ನನ್ನ ಫ್ರೆಂಡ್ ಇಬ್ಬರು ಒಂದೇ ವ್ಯಾನ್ ಬುಕ್ ಮಾಡಿದ್ವಿ. ನನ್ನ ಐಟಮ್ ಎಲ್ಲ ಇವಾಗ ಹೊಸ ಮನೆ ಹತ್ರ ಇಳಿಸಿ ಅವ್ರ ಮನೆ ಹತ್ರ ಬಂದ್ವಿ ಇವಾಗ.
ಬಿಡವ ಇಲ್ಲೇ ಮಲ್ಕೊಂತ ಹಿಂಗಾರ ಬೆಡ್ ಇಲ್ಲ.
ಇಲ್ಲ ಇಲ್ಲ, ಬರೀ ನೀರು, ಸ್ವಲ್ಪ ಊಟ ಸಾಕು. ಹಾಕಿದ್ ಯೂಟ್ಯೂಬ್ನಾಗ ಹಾಕೊಂಡು ಇಡೀ ದಿವ್ಸ ಮಾಡ್ಸಿ ನಾವು ಹಾಕಿದ.
ಹಂಗೆ ಹಾಕಿ.
ಡೈಲಿ ಮಾಡಂಗಿಲ್ಲ ಏನು ವ್ಲಾಗಿಂಗ್?
ಆ ಮನೆಯಿಂದ ಈ ಮನೆಗೆಲ್ಲ ಶಿಫ್ಟ್ ಮಾಡ್ಕೊಂಡು ಬಂದ್ವಿ. ಈ ಮನೆ ಇವಾಗ ನಮ್ಮದು ಹೊಸ ಮನೆ. ನೋಡಿ, ಎಂಟ್ರಿ ಆದ ತಕ್ಷಣ ಇಲ್ಲಿ ಇದಿದೆ, ಸ್ಟೋರ್ ರೂಮ್ ಇದೆ ಇಲ್ಲಿ. ಸ್ವಲ್ಪ ಇವಾಗ ಸದ್ಯಕ್ಕೆ ಶೂಸ್ ಇಟ್ಟಿದ್ದೀವಿ. ಇಲ್ಲಿ ಸ್ಟೋರ್ ರೂಮ್ ಇದೆ. ಹಿಂಗೆ ತಿರುಗಿದ್ರೆ ಇದು ಎಂಟ್ರಿ. ಇಲ್ಲಿ ವಾಷಿಂಗ್ ಮಿಷಿನ್ ಇದೆ. ಒಗ್ಯಕ್ಕೆ ಆಲ್ರೆಡಿ ಹಾಕಿದ್ವಿ ಬಂದಾಗ್ಲೇ. ಸ್ವಲ್ಪ ಸ್ಟೋರ್ ಇದೆ. ಆ ಮನೇಲೆಲ್ಲ ಎತ್ಕೊಂಡು ಹೋಗ್ಬೇಕಿತ್ತು ಬೇರೆ ಕಡೆ, ಇದಾದರೂ ಅಟ್ಲೀಸ್ಟ್ ಇಲ್ಲೇ ಒಳಗಡೆ ಇದೆ, ಅದಕ್ಕೆ ಇಲ್ಲಿ ಮೂವಿನ ಆಗಿದೆ. ಆಮೇಲೆ ಇದರಲ್ಲಿ ವಾಟರ್ ಫಿಲ್ಟರ್ ಇದೆ, ಅಲ್ಲಿ ಬೇರೆ ಕಡೆಯಿಂದ ಎತ್ಕೊಂಬರ್ಬೇಕಿತ್ತು ಹೋಗಿ. ಬಟ್ ಇನ್ನೂ ಫ್ರಿಡ್ಜಲ್ಲಿ ಏನು ಇಟ್ಟಿಲ್ಲ. ಹಳೆ ಮನೆಯಿಂದ ಸ್ವಲ್ಪ ಫ್ರಿಡ್ಜ್ ಐಟಮ್ ತರಬೇಕು ಇನ್ನು. ಮೇಲ್ಗಡೆ ಎಲ್ಲ ಪ್ರೋಟೀನು ಅದು ಇದು ಇದೆ, ಎಲ್ಲ ಜೋಡಿಸಿದೆ ಆಲ್ಮೋಸ್ಟ್, ಪೂರ್ತಿ ಜೋಡಿಸೈತೆ ಎಲ್ಲ. ಆ ಮನೆಗಿನ್ನ ಈ ಮನೆ ತುಂಬ ಚೆನ್ನಾಗಿದೆ ಎಲ್ಲ. ಆಮೇಲೆ ಇಲ್ಲಿ ಏನು ಡಿಶ್ ವಾಷರ್ ಇದೆ, ಆ ಮನೇಲಿ ಇತ್ತು ಬಟ್ ಯೂಸ್ ಮಾಡ್ತಾ ಇರಲಿಲ್ಲ. ಬೆಸ್ಟ್ ಪಾರ್ಟ್ ಅದೇ. ಆಮೇಲೆ ಇಲ್ಲೂ ಎಲ್ಲ ಜೋಡ್ಸಾಗೈತೆ ಆಲ್ರೆಡಿ. ಆಮೇಲೆ ಇದು ಪ್ಯಾಂಟ್ರಿ ರೂಮ್, ಇದು ಐಟಮ್ ಎಲ್ಲ ಸ್ವಲ್ಪ ಜೋಡ್ಸೈತೆ. ಹಿಂಗೆ ಕಾಣುತ್ತಿದ್ದು ಮನೆ. ಇದರೆಲ್ಲ ಪೂರ್ತಿ ಇದೆ, ಜೋಡ್ಸಾಯ್ತು ಇಲ್ಲಿ. ಇಲ್ಲಿ ದೇವ್ರ ಮನೆ ಜೋಡಿಸ್ಬೇಕಿನ್ನ. ಬಿಟ್ಟರೆ ಇದರಲ್ಲಿ ಬೆಸ್ಟ್ ಪಾರ್ಟ್ ಏನಂದರೆ ನಮ್ಮ ಮನೆ ಬಾಲ್ಕನಿ ಸಕ್ಕತ್ತಾಗಿದೆ. ಬಾಲ್ಕನಿ ಮಾತ್ರ ವ್ಯೂ, ಈ ವ್ಯೂ ಬೇಕಂತ ಈ ಮನೆ ಬೇಕು, ಇದೇ ಮನೆ ಬೇಕಂತ ಹಾಕ್ಸ್ಕೊಂಡಿರೋದು. ನಿನ್ನೆ 2 ಗಂಟೆ ಆಯಿತು ನಾವೆಲ್ಲ ಶಿಫ್ಟ್ ಮಾಡೋಷ್ಟೊತ್ತಿಗೆ, ಸುಸ್ತಾಗೋಯ್ತು. 2 ಮನೆ ಇತ್ತು ಶಿಫ್ಟ್ ಮಾಡೋದು. ಇಲ್ಲಿ ರೈಲ್ವೆ ಟ್ರ್ಯಾಕ್ ಇದೆ ಇಲ್ಲಿ. ಇಲ್ಲಿ ನೋಡಿ, ಇಲ್ಲಿ ಅಲ್ಲೆಲ್ಲ ಸೆಕೆಂಡ್ ಸಿಮ್ ಮಾರ್ತಿರ್ತಾರೆ ಮನೆ ಮುಂದೆ. ಚೀಪ್ ಆ್ಯಂಡ್ ಬೆಸ್ಟಾಗಿ ಸಿಗತ್ತೆ ಅಲ್ಲಿ ಹೋದ್ರೆ. ಇವಾಗ ಹೋಗ್ಬೇಕು, ಸ್ವಲ್ಪ ಐಟಮ್ಗಳು ತರಬೇಕು. ಆಮೇಲೆ ನೋಡಿ ಇನ್ನೊಂದು ಸ್ಟೋರ್ ರೂಮ್ ಇದೆ ಇಲ್ಲಿ. Store room plus water heater ಇದೆ ಇಲ್ಲಿ. ಬಟ್ ಬಿಸಿಲು, ಫೀನಿಕ್ಸು ಫುಲ್ಲು ಬಿಸಿಲು ಹೊಡಿತಾ ಇದೆ.
TV ಎಲ್ಲ ಸೆಟ್ ಆಯಿತು. 1 BHKದು 1 ಬೆಡ್ಡು 1 ಬಾತ್ರೂಮು. ಇನ್ನೂ ನೋಡಿ ಎಲ್ಲ ಹಂಗೆ ಇದೆ. ರಾತ್ರಿ 2-3 ಗಂಟೆ ಮಲಗಿದ್ದು ನಾವು. ಇವನೇ ಇವಾಗ ಎದ್ದು ಎಲ್ಲ ಮಾಡ್ತಾಯಿದ್ದೀವಿ. ಇಲ್ಲಿ ಒನ್ ಟೇಬಲ್ ಅಷ್ಟೇ ಇಡೋಕ್ಕಾಗಿ, ನನ್ನ ಟೇಬಲ್ ಇಟ್ಟಿದ್ದೀನಿ ನಾನು, ಇನ್ನಿಬ್ಬರು ಈಚೆ ಹಾಕ್ತಾರೆ. ಇದು ಕ್ಲಾಸೆಟ್, ಇದು ಇನ್ನು ಏನೂ ಜೋಡಿಸಿಲ್ಲ, ಜೋಡಿಸ್ಬೇಕು. ಬಟ್ 3 ಜನ, 1 2 3 ಇಲ್ಲಿ ಇಟ್ಕೋಬೋದು ಆರಾಮಾಗಿ. ಆಮೇಲೆ ಇದು ಅವರೇ ಕೊಟ್ಟಿದ್ದಾರೆ, ಸ್ವಲ್ಪ ಜಾಗ ಇದೆ ಆರಾಮಾಗಿ. ಬಟ್ ಇಲ್ಲ ಹಂಗೇನೆ ಟಾಯ್ಲೆಟ್ ಇದೆ ಇಲ್ಲಿ. ಸ್ಪೇಷಿಯಸ್ ಆಗಿದೆಯಪ್ಪ ಲಾಸ್ಟ್ ಟೈಮ್ ನೋಡಿಕೊಂಡ್ರೆ. ಇಲ್ಲೂ ಸ್ವಲ್ಪ ಎಲ್ಲ ಇದೆ, ಜಾಗ ಇದೆ ಇಲ್ಲೂ. ಇಲ್ಲಿ ಬಾತ್ ಟಪ್ ಇದೆ, ಇಲ್ಲಿ ಟಾಯ್ಲೆಟು ಚೆನ್ನಾಗಿದೆ. ಆ ಕಡೆ ಇದು ಕಂಪೇರ್ ಮಾಡಿದ್ರೆ ಲಾಸ್ಟ್ ಟೈಮ್ಗೆ. ಆಮೇಲೆ ಲಾಸ್ಟ್ ಟೈಮ್ ಮನೇಲಿ ಇದಿರಲಿಲ್ಲ ಲೈಟು, ಫ್ಯಾನು. ಸೊ ಈ ಮನೇಲಿ ಎರಡೂ ಇದೆ, ಅದೊಂದು ಪ್ಲಸ್ ಪಾಯಿಂಟ್. ಲಾಸ್ಟ್ ಮನೇಲಿ ಲಿಫ್ಟ್ ಇರಲಿಲ್ಲ, ಅದೊಂದು ಹೆವಿ ನೆಗೆಟಿವ್ ಅದು. ಈ ಮನೇಲಿ ಲಿಫ್ಟ್ ಇದೆ, ಸೊ ಪರವಾಗಿಲ್ಲ. ಮೇಲ್ಗಡೆನೇ ಎತ್ಕೊಂಬರ್ಬೋದು ಸ್ಕೂಟರೆಲ್ಲ. ಅಲ್ಲ ಆ ಮನೇಲೆಲ್ಲ ಎತ್ಕೊಂಡು ಓಡಾಡಬೇಕಿತ್ತು. ಆ ಮನೆ ರೆಂಟು ಈ ಮನೆ ರೆಂಟ್ಗೆ ಒಂದು $50 ಹೆಚ್ಚು ಕಡಿಮೆ ಅಷ್ಟೆ. ತಿಂಗ್ಳಿಗೆ ಅಲ್ಲಿಗೆ $1,500 ಏನೋ ಬೇಸ್ ರೆಂಟ್ ಐತೆ. ಆಲ್ಮೋಸ್ಟ್ ಒಂದು ಬರುತ್ತೆ, 1.5 ಲಕ್ಷ ಬರುತ್ತೆ ತಿಂಗ್ಳಿಗೆ. ಬಟ್ 4 ಅಲ್ವಾ, ಬೈ 4 ಅಲ್ವಾ, ಸೊ ಈಸಿ.
ಬನ್ನಿ, ಇವಾಗ ನನ್ನ ಅಪಾರ್ಟ್ಮೆಂಟ್ ಹೇಗಿದೆ ಅಂತ ತೋರಿಸ್ತೀನಿ. ಹಳೆ ಅಪಾರ್ಟ್ಮೆಂಟಲ್ಲಿ ಲಿಫ್ಟ್ ಇರಲಿಲ್ಲ. ನನ್ನ ಸ್ಕೂಟರ್ ಆಗಲಿ ಏನೇ ಇದ್ದರೂ ಎಲ್ಲ ಮೇಲಕ್ಕೆ ಎತ್ಕೊಂಡು ಹೋಗಬೇಕಿತ್ತು. ಇಲ್ಲಿ ಲಿಫ್ಟ್ ಇದೆ ಮೇಯ್ನಾಗಿ.
ನೋಡಿ ಇಲ್ಲಿ ನೈಟಲ್ಲಿ ಹೇಗೆ ಕಾಣುತ್ತೆ ಅಂತ. ಆ ಮನೆಯಲ್ಲಿ ಕೆಳಗಡೆ ಇದ್ದು ಇದ್ದು ಗಾಳಿ ಬೇರೆ ಆಡ್ತಾ ಇರಲಿಲ್ಲ ಚೆನ್ನಾಗಿ. ಈ ವ್ಯೂ ಚೆನ್ನಾಗಿರುತ್ತೆ ಅಂತಾನೆ ಈ ಯೂನಿಟ್ ಬೇಕಂತ ಕೇಳಿ ತೊಗೊಂಡಿರೋದು. ಚೆನ್ನಾಗಿದೆ. ಇಲ್ಲಿ ಬಾಲ್ಕನಿಲೂ ಅಷ್ಟೇ, ಇಲ್ಲೊಂದು ಚೇರ್ ಹಾಕಿದ್ದೀನಿ, ರೌಂಡ್ ಚೇರು ಕುತ್ಕೊಳೋದಕ್ಕೆ. ತಣ್ಣಗೆ ಗಾಳಿ ಬರುತ್ತೆ, ಚೆನ್ನಾಗಿದೆ ಆರಾಮಾಗಿ.